ಮಾತ್ರಃ ತಸ್ಮೈ ರಂಗಮಚಾಪೋಜ್ಮೇತಾಯ ನಮಃ. ಮಹಾಗಣಪತಿರಪ್ರದೀತ ಸುಧೋರ್ಗಸ್ನಾनं ಸಮರ್ಪಯಾಮಿ. ಆಚಮनं ಸಮರ್ಪಯಾಮಿ. ವಸ್ತ್ರಾರ್ಥೇ ಪುಷ್ಪಾಣಿ ಸಮರ್ಪಯಾಮಿ. ಉಪವೀತಾರ್ಥೇ ಪುಷ್ಪಾಣಿ ಸಮರ್ಪಯಾಮಿ. ವಸ್ತ್ರಯಜ್ಞೋಪವೀತಾನ್ ಕ್ರಮಾಚಮनं ಮಾಚಮनं ಸಮರ್ಪಯಾಮಿ. ಗಂಧದ್ವಾರಾನ್ ದುರಾದರ್ಶಾಂ ಕೃತಾಂಗರೇಷಣೀಮೀಶ್ವರೀಂ ಧ್ರುವೋತಾನಾಥಮಿಹೋಪಕುಯಸ್ಯಂ ಪ್ರಿಯಪ್ರಿಗಂಧಾನ್ ಸಮರ್ಪಯಾಮಿ. ಆಯಿನೇತೆ ಪರಾಯಣೇ ದೂರ್ವಾರ್ಹಂತುಷ್ಮೀಃ ಬೃಹಸ್ಪತಿಪ್ರಸೂತಾಸ್ತಾನಾಂ ಚರಿತಂ ಮಸಃ. ಅಕ್ಷರಾನ್ ಸಮರ್ಪಯಾಮಿ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ದಯವಾಗಿ ಗದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ.
ಅಕ್ಷರಾಭ್ಯಾಸ ಪೂಜೆಗೆ ಅಂತ ತೊಗೊಂಡೋಗಿದ್ದ ಅಕ್ಕಿ ಫಲತಾಂಬೂಲಗಳನ್ನು ಮನೆಗೆ ತೊಗೊಂಡೋಗಿ ಸಿಹಿ ಮಾಡಿ ತಿನ್ನಿ ಅಂತ ಅಲ್ಲಿ ಐನೋರು ಹೇಳಿದರು. ಅದನ್ನು ಮನೆಗೆ ತಂದು ಅಕ್ಕಿನ ತೊಳೆದು ಬೆಲ್ಲನ ತುರಿ ಮಾಡಿಟ್ಕೊಂಡು ಕಾಯಿ ತುರಿದು ಮತ್ತು ಬಾಳೆಹಣ್ಣನ್ನು ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡು ಅಕ್ಕಿಯ ಎರಡೂವರೆ ಅಷ್ಟು ನೀರನ್ನು ಮಳ್ಳಕ್ಕೆ ಇಟ್ಟು ಅದು ಮಳ್ಳದ ಮೇಲೆ ಅಕ್ಕಿಯನ್ನು ಹಾಕಿ ಒಂದೆರಡು ಸಲ ಕೈ ಆಡಿಸ್ಕೋಬೇಕು. ಆ ಅಕ್ಕಿ ತೊಂಬತ್ತು ಭಾಗ ಬೆಂದ ಮೇಲೆ ಅದಕ್ಕೆ ನಾವು ತುರಿದಿಟ್ಕೊಂಡಿದ್ದಂತಹ ಬೆಲ್ಲ, ಕಾಯಿ ತುರಿ, ಬಾಳೆಹಣ್ಣನ್ನು ಹಾಕಿ ಮಿಕ್ಸ್ ಮಾಡಬೇಕು. ಅದು ನೀಟಾಗಿ ಮಿಕ್ಸಾಗಿ ಬೆಲ್ಲ ಎಲ್ಲ ಕರಗಿ ನೀರಾಗಿದೆ ಅಂತ ಅಂದಾಗ ಅದಕ್ಕೆ ನಾವು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದಂತಹ ಏಲಕ್ಕಿ ಪುಡಿಯನ್ನು ಹಾಕಬೇಕು. ಏಲಕ್ಕಿನ ಆವಾಗ ಫ್ರೆಶ್ಶಾಗಿ ಕೊಟ್ಟಿದ್ರೆ ಗಮ್ ಅಂತ ಸುವಾಸನೆ ಬರುತ್ತೆ. ಅದನ್ನು ಪ್ರಸಾದ ಮಾಡಿ ತಿಂದು. ಧನ್ಯವಾದಗಳು.